ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ DBoss ದರ್ಶನ್ ಅವರು ತುಂಬಾನೇ ಕಣ್ಣೀರಾಗ್ತಾ ಇದ್ದಾರೆ. ದರ್ಶನ್ ಅವರಿಗೆ ಸಿಗುತ್ತಿಲ್ಲ ಕನಿಷ್ಠ ಪಕ್ಷದ ಒಂದು ಸೌಲಭ್ಯಗಳು. ವಿಚಾರಣೆಯಲ್ಲಿ ಭಾಗಿಯಾದಂಥ ಒಂದು ದಾಸನಿಗೆ ನಿರಾಸೆಯೂ ಕೂಡ ಉಂಟಾಗಿದೆ. ಹೌದು, DBoss ದರ್ಶನ್ ಹೆಚ್ಚುವರಿ ಸೌಲಭ್ಯ ನೀಡುವ ಬಗೆಗಿನ ವಿಚಾರಣೆಯನ್ನ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಮುಂದೂಡಲಾಗಿದೆ. ಜೈಲಿನಲ್ಲಿರುವಂತಹ ಒಂದು DBoss ದರ್ಶನ್ ಅವರಿಗೆ ಕನಿಷ್ಠ ಸೌಲಭ್ಯವನ್ನ ನೀಡಬೇಕು, ಬಟ್ ಅಲ್ಲಿ ನೀಡುತ್ತಿಲ್ಲ. ಸೊ ಹೀಗಾಗಿ ದರ್ಶನ್ ಅವರ ಪರ ವಕೀಲರು ಅರ್ಜಿಯನ್ನು ಕೂಡ ಸಲ್ಲಿಸಿರ್ತಾರೆ. ಸೌಲಭ್ಯ ನೀಡಿ ಅಂತೂ ಕೂಡ ಸೂಚನೆಯನ್ನು ನೀಡಿರ್ತಾರೆ. ಆದರೆ ಜೈಲು ಅಧಿಕಾರಿಗಳು ಮಾತ್ರ ಯಾವುದೇ ಸೌಲಭ್ಯವನ್ನ ನೀಡುತ್ತಿಲ್ಲ, ನೀಡುವುದಿಲ್ಲ ಅಂತ ಕೂಡ ನಿರಾಕರಿಸ್ತಾರೆ. ಕೇವಲ ಹತ್ತು ನಿಮಿಷದ ವಾಕಿಂಗ್ ಬಿಟ್ಟರೆ ಯಾವುದೇ ಒಂದು ಫೆಸಿಲಿಟೀಸ್ ಅನ್ನು ಕೂಡ ಕೊಡ್ತಾ ಇಲ್ಲ ಜೈಲಿನ ಅಧಿಕಾರಿಗಳು ಜೈಲೊಳಗಡೆ. ಇದೇ ಒಂದು ಸಂಬಂಧ ವಿಚಾರವಾಗಿ ಬೆಂಗಳೂರಿನ ಐವತ್ತೇಳನೇ ಸಿ ಸಿ ಎಚ್ ಕೋರ್ಟ್ನಲ್ಲಿ ವಿಚಾರಣೆಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ದರ್ಶನ್ ಅವರು ಭಾಗಿಯಾಗಿರ್ತಾರೆ. ದರ್ಶನ್ ಅವರ ಜೊತೆಗೆ ಸೇರಿದಂತೆ ಪವಿತ್ರ ಅವರು ಕೂಡ ಈ ಒಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕವೇ ವಿಚಾರಣೆಗೆ ಹಾಜರಾಗಿದ್ರು. ದರ್ಶನ್ ಅವರಿಗೆ ಹೆಚ್ಚುವರಿ ಸೌಲಭ್ಯ ನೀಡುವ ಬಗ್ಗೆ ವಿಚಾರಣೆಗೆ ಸಂಬಂಧಪಟ್ಟಂತೆ ಅದನ್ನ ಪೋಸ್ಟ್ಪೋನ್ ಮಾಡಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಏನಾಗುತ್ತೆ, ದರ್ಶನ್ ಅವರಿಗೆ ಹೆಚ್ಚುವರಿ ಸೌಲಭ್ಯ ಸಿಗುತ್ತಾ ಏನು ಅಂತ ಇಪ್ಪತ್ತೈದನೇ ತಾರೀಕು ಗೊತ್ತಾಗುತ್ತೆ. ಅಲ್ಲಿ ತನಕ ವೆಯ್ಟ್ ಮಾಡಲೇಬೇಕಾಗುತ್ತೆ. ಅವತ್ತೇನಾದರೂ ಪೋಸ್ಟ್ಪೋನ್ ಮಾಡ್ತಾರೆ, ಅವತ್ತೇ ಗೊತ್ತಾಗುತ್ತೆ.